ಮಮ್ಮಿ ಜೊತೆ ಹೋಗೋದೆ ಈ ಥರ ಸ್ನ್ಯಾಕ್ಸ್ ಎಲ್ಲ ಎತ್ತಾಕೊಂಡು ಬರೋದಕ್ಕಿಲ್ಲ ಅಂದರೆ ನಮ್ಮ ಮಮ್ಮಿನ ಮೂಸ್ ಕೂಡ ನೋಡಲ್ಲ.
And I'll see you in the next
Bye. So ನಾನು ಆಗಲೇ ಹೇಳ್ದಂಗೆ ತುಂಬ ಜನ ನನ್ನ ಜಡ್ಜ್ ಮಾಡಿದ್ದಾರೆ, ನನ್ನ ಲುಕ್ ವೈಸ್ಗಾಗಿರ್ಬೋದು ಆ್ಯಂಡ್ ಏನು ನನ್ನ ಬಾಡಿ ಇದೆ ಅದಕ್ಕೋಸ್ಕರ. ನೋಡಿ ಗೈಸ್, ಆಗಿರಂಗಿದೆ.
ಆಗೈತಲ್ಲ ಅತ್ತೆ?
ಇರು, ಪಟ್ಬಿಡ್ತೈತೆ. ಓ, ಆಗೈತೆ ಆಗೈತೆ.
Hello guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆ್ಯಂಡ್ ಇವಾಗ ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಇಲ್ಲಿ ಜೀರಾ ವಾಟರ್ ಕುಡಿದ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟು ಊಟ ಮಾಡಬೇಕು. ಪಾಲಕ್ ಪನ್ನೀರ್ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ. I don't know ಚೆನ್ನಾಗಿದೆಯಾ ಇಲ್ಲ ನಂಗೆ ಗೊತ್ತಿಲ್ಲ, ಬಟ್ ಮಾಡೋದಂತೂ ಮಾಡಿದ್ದೀನಿ, ಹೇಗಿರುತ್ತೋ ಗೊತ್ತಿಲ್ಲ. ಸೊ ಟೇಸ್ಟ್ ಮಾಡಿದೆ, ಚೆನ್ನಾಗೇ ಇತ್ತು, ಬಟ್ ಏನೋ ಒಂಥರ ಜಾಸ್ತಿ ಗ್ರೀನ್ ಆಯಿತು ಅನಿಸ್ತು. ಬಟ್ ಹೈ ಪ್ರೋಟೀನ್ ಇದೆ, ಅದಕ್ಕೋಸ್ಕರ let's have it. It's been 15 days ಇವತ್ತು, ಫೀಲಿಂಗ್ ಹ್ಯಾಪಿ. ಇದೆ ಪಾಲಕ್ ಪನ್ನೀರ್, ನೋಡೋಕೆ ಚೆನ್ನಾಗಿಲ್ಲ, ತಿನ್ನೋದಕ್ಕೆ ಚೆನ್ನಾಗೇ ಇದೆ. ಬಿಸಿ ಬಿಸಿ ರೆಡಿಯಾಗಿದೆ. ನಾನು ಇವಾಗ ಹೋಗಿ ಫ್ರೆಶ್ ಅಪ್ ಆಗಬೇಕು, ಆಮೇಲೆ ಬಂದು ಚಪಾತಿ ಮಾಡಿಕೊಂಡು ತಿನ್ನೋಣ ಅಂದ್ಕೊಂಡಿದ್ದೀನಿ. ರಶ್ಮಿ, ಗಾನವಿ ಅವರೆಲ್ಲ ಇವಾಗ ಬಿರಿಯಾನಿ ತಂದು ತಿಂತಾರೆ, ನಾನು ಇದನ್ನ ತಿನ್ನಬೇಕಾಗುತ್ತೆ. ಬಟ್ ಎನಿವೇ it's fine. ನನಗೆ ಇವಾಗ ಅಡ್ಜಸ್ಟ್ ಆಗ್ತಾಯಿದ್ದೀನಿ ನಾನೇ ಡೇ ಬೈ ಡೇ. ಇದು ಆ್ಯಕ್ಚುಲಿ ಚೆನ್ನಾಗಿದೆ ಗೈಸ್. ನಾನೊಂದು ಕಷಾಯ ಮಾಡ್ಕೊಂಡು ಕುಡಿತೀನಿ, ಅದಕ್ಕಿಂತ ಇದೇ ಚೆನ್ನಾಗಿದೆ ಅನಿಸುತ್ತೆ. ಒಂಥರ ಸೋಂಫು ಸ್ಮೆಲ್ ನಂಗೆ ಇಷ್ಟ. ಅದು ಒಂದು ಇದು ಬರ್ತಾಯಿತ್ತು, ನಾವು ಚಿಕ್ಕವರವಾಗ ತಿನ್ನೋವಾಗ ಒಂದು ಸ್ನ್ಯಾಕ್ ಬರ್ತಾಯಿತ್ತು, ಆ ಥರ ಐತೆ ಇದು. I just love it. So ಈ ಥರ ನೋಡಿ. ಏನಂತದು?
ಕೇಳೋಳ.
ನೋಡಿ ಗಾಯ್ಸ್, ಏನಮ್ಮ ಅದು? ಏನೇ ಅದು? ಕೇಕಾ? ಅದಕ್ಕೆ ನಾನು ನೀನು ಅಮ್ಮಮ್ಮ ಜೊತೆ ಹೋಗಿದ್ದಿದ್ದು. ಹಾ, ನಾನು ತಿನ್ನಲ್ಲ ಚಿನ್ನಿ, ನೀರು ತಿನ್ರಿ.
ಇದು ಚಮಚ ಚಿಕ್ಕಮ್ಮನೆ.
ಬಿದೋತೈತೆ ಕೇಕ್ ಅದು.
ಇಲ್ಲ.
ಮಮ್ಮಿ ಜೊತೆ ಹೋಗೋದೆ ಈ ಥರ ಸ್ನ್ಯಾಕ್ಸ್ ಎಲ್ಲ ಎತ್ತಾಕೊಂಡು ಬರೋದಕ್ಕಿಲ್ಲ ಅಂದರೆ ನಮ್ಮ ಮಮ್ಮಿಗೆ ಮೂಸ್ ಕೂಡ ನೋಡಲ್ಲ. ನೋಡಿ ಹೆಂಗಾಡ್ತಾಳ. ಕೇಕ್ ಇರಬೇಕಾ ಹೋಗ್ಬೇಕಾ? ಇದೆಲ್ಲ ನಾನು ಫ್ರೂಟ್ಸ್ ನೋಡಿ ಗೈಸ್ ಎಷ್ಟು ತಂದಿಟ್ಟಿದ್ದಾರೆ ನಮ್ಮ ಮಮ್ಮಿ. ಅರ್ಧ ತಿಂದಿದ್ದೀನಿ, ವಾಟರ್ ಮೆಲನ್ ಎಲ್ಲ ತಿಂದಾಕ್ಬಿಟ್ಟಿದ್ದೀನಿ. ಇದಂತೂ ನಂಗೆ ಇಷ್ಟನೇ ಆಗ್ತಾಯಿಲ್ಲ, ಪೊಮೊಗ್ರಾನೆಟು. ಇದು ನೋಡಿ ಸ್ವಲ್ಪ ಇದಾಗ್ಬಿಟ್ಟಿದೆ. ಸೊ ಬನಾನಾ, ಕಿವಿ ಫ್ರೂಟ್ಸ್ ಏನು ಬೇಕೋ ಇದೆ. ಇದೇನಿದು ಗ್ರೇಪ್ಸ್, ಇದು ಈ ಪಿಂಕ್ ಕಲರ್ ಕವರಲ್ಲಿರೋದು. ಹೆಂಗೈತೆ ಚಿನ್ನಿ? ಸೂಪರಾ? ಹ್ಞೂ ಸೂಪರ್. ಇಂಥವೆಲ್ಲ ಇಳಿತೈತಲ್ಲ ನಿಂಕ, ಊಟ ಮಾತ್ರ ತಿನ್ನೋಕ್ಕಾಗಲ್ಲ ಗೈಸ್. ನೋಡಿ ಕೇಕ್ನ ಅವಳೆ ಏನು ಚೆನ್ನಾಗಿ ತಿಂತವಳೆ. ಊಟ ತಿನ್ನೆ ಅಂದರೆ
ಏನ್ ಮಾಡೋಣ ದೀಪ?
ಬೇಡ ಅಂತಾಳೆ.
ಚಪಾತಿ ಮಾಡ್ಕೊಡ್ಲಾ? ಹಾ, ಮಾಡ್ಕೊಡ್ತೀನ.
ಎಷ್ಟು ನೀಟಾಗಿ ತಿಂತಾಯಿದ್ದಾಳೆ ನೋಡಿ ಗೈಸ್, ಸೀರಿಯಸ್ಲಿ.
ಅಯ್ಯೋ ರಾಮ, ಏನ್ ಕೆಲ್ಸಗಳು ಮಾಡ್ತಾಳಮ್ಮ ಇವಳು. ಬಂದು ವರ್ಷ.
ಸೊ ನನ್ನ ಲಂಚ್ ಜೊತೆ ವೆಜಿಟೇಬಲ್ಸ್ ಏನೂ ಇರಲಿಲ್ಲ, ಕ್ಯಾರೆಟ್ನ ಆ್ಯಡ್ ಮಾಡಿಕೊಂಡೆ. ಬಟ್ ಸಖತ್ತಾಗಿತ್ತು, ಎಲ್ಲನೂ ಚೆನ್ನಾಗಿ ಬಂದಿತ್ತು. ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಮಲ್ಕೊಂಡೈತೆ, ತುಂಬ ಹೊಟ್ಟೆ ನೋವ್ತಾಯಿತ್ತು, ಅದಕ್ಕೋಸ್ಕರ. ಸೊ ಸ್ವಲ್ಪ ನಂಗೆ ರೆಸ್ಟ್ ಬೇಕಾಗಿತ್ತು. ಆ್ಯಂಡ್ ಮಲ್ಕೊಂಡು ಎದ್ದು ಇವಾಗ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡು ತಿಂತಾಯಿದ್ದೀನಿ. ಇವಾಗ I'm having grapes, ಅದ್ರ ಜೊತೆ ನನ್ನ ಹೀಟಿಂಗ್ ಪಾರ್ಟ್ನರ್ ಶುಕಿ.
Yeah, die, doy, doy, die, cat.
So ಇವಾಗ ತಿನ್ನೋಣ. ಇದೊಂಥರ ಚೆನ್ನಾಗಿದೆ ಗ್ರೇಪ್ಸ್, ಬ್ಲ್ಯಾಕ್ ಗ್ರೇಪ್ಸ್. ಇದ್ರ ಜೊತೆಗೆ ನಾನೊಂದು ರೆಸಿಪಿ ನೋಡಿದೆ. ಸೊ ಅದ್ರ ಚಾಟ್ ಮಸಾಲ ಹಾಕಿ ಏನೇನೋ ಹಾಕಿ ಮಾಡ್ತಾರೆ. ತಿನ್ನೆ ಅಂದ್ರೆ ಆಪ್ರೇಷನ್ ಮಾಡ್ತಾಳೆ ಗೈಸ್ ಅದ್ಗೂನು ನೋಡಿ.
Opeta.
Bad girl. So yeah, ಇವಾಗ ತಿಂದ್ಬಿಟ್ಟು ಆಮೇಲೆ ವರ್ಕೌಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಚೆನ್ನಾಗಿ ವಾಕ್ ಮಾಡ್ತೀನಿ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಚೆನ್ನಾಗಿ ವಾಕ್ ಮಾಡ್ತೀನಿ, ಆಮೇಲೆ ಆದರೆ ಟ್ರೈ ಮಾಡ್ತೀನಿ. ಫಸ್ಟು ಟ್ರೈ ಮಾಡಿದಾದಮೇಲೆ ಆಗಲ್ಲ ಅಂತ ಅನಿಸಿದಾಗ I do walking. Yes. ಸ್ವಲ್ಪ ಹೊತ್ತಾದಮೇಲೆ ಈಗ ಗ್ರೀನ್ ಟೀ ಕುಡಿತಾ ಇದ್ದೀನಿ. ನಾನು ಯೂಸ್ ಮಾಡೋ ಗ್ರೀನ್ ಟೀ ಬಂದ್ಬಿಟ್ಟು ಲಿಪ್ಟನ್ ಗ್ರೀನ್ ಟೀ. ಸೊ ಯಾ, ಚೆನ್ನಾಗಿದೆ ಇದು.
ನೀವು ನಂಬ್ತಿರೋ ಬಿಡ್ತಿರೋ, ನಾನು 15 ಡೇಸ್ ಆಗಿದೆ ಆ್ಯಕ್ಚುಲಿ ನಾನು ಟೀ ಕುಡಿದು. Feeling happy. ನಾನು ಬಿಡ್ತೀನಿ ಟೀ ಅಂತ ಅಂದ್ಕೊಂಡೇ ಇರಲಿಲ್ಲ. 15 ಡೇಸ್ ಆಗಿದೆ, ಇನ್ನು ಮುಂದೆ ನೋಡೋಣ. ಇವಾಗ ಬಿಟ್ಟಿದ್ದೀನಿ, ಓಕೆ, ಇನ್ನು ಮುಂದೆ ಕೂಡ ಬಿಡಬೇಕಲ್ವ. ಇದು ಓಕೆ, ಚೆನ್ನಾಗಿದೆ ಇದು. ಮುಂಚೆ ಸ್ವಲ್ಪ ಕಹಿಯಾಗಿತ್ತು, ಇವಾಗ ಅಡ್ವರ್ಟೈಸ್ಮೆಂಟಲ್ಲಿ ನೋಡ್ತಿರಲ್ವ, ಸ್ವಲ್ಪ ಚೇಂಜಸ್ ಇದೆ ಆ್ಯಕ್ಚುಲಿ. ಸ್ವಲ್ಪ ಹಾರಬೇಕು, ಆಮೇಲೆ ನಾನು ಕುಡಿದು let's see next ಏನು ಮಾಡೋದು ಅಂತ ಹೇಳಿ. ಆ್ಯಂಡ್ ತುಂಬ ಜನಕ್ಕೆ ನಾನು ದಪ್ಪ ಇದ್ದಿದ್ದೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಯಾರು ನೋಡಿದ್ರು ದಪ್ಪ ಇದೆಯಾ, ದಪ್ಪ ಇದೆಯಾ, ದಪ್ಪ ಇದೆಯಾ ಅಂತ ಹೇಳಿ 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 ನಂಗೊಂಥರ ಅದು ಇನ್ಸೆಕ್ಯೂರ್ ಫೀಲ್ ಆಗಿಬಿಟ್ಟಿತ್ತು. ಸೊ ಇಷ್ಟು ಇವತ್ತೂ ಹಂಗೆ ಇದೆ ಅದು. ಇನ್ಸೆಕ್ಯೂರ್ ಯಾವತ್ತೂ ಇದ್ದೇ ಇರುತ್ತೆ ನನಗೆ. ಅದನ್ನು ನಾನು ಎಷ್ಟೇ ಕನ್ಸೋಲ್ ಮಾಡಿಕೊಂಡ್ರು ನಂಗೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಜಾಸ್ತಿ ವರ್ಷಗಳೇ ಬೇಕು ಅನಿಸುತ್ತೆ. ಪರವಾಗಿಲ್ಲ, ಈ ಸರಿ ಒಂದು ಲಾಸ್ಟ್ ಟೈಮ್ ಒಂದು ಬಿಗ್ ಚಾನ್ಸ್ ತೊಗೊಂಡು ನಾನು ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಎಷ್ಟು ದಿನ ಮಾಡ್ತೀನಿ ಅಂತೇಳಿ, but I try doing it. ಮಾಡೇ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಕಾನ್ಫಿಡೆನ್ಸ್ ಎಲ್ಲೂ ಲೂಸ್ ಆಗಿಲ್ಲ, ಬಟ್ ಇನ್ಸೆಕ್ಯೂರ್ ಒಂದು ಹಾಗೇ ಇದೆ. ಬಟ್ ನಾನು ಈ ಸರಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. Let's do it. ಅದಾದಮೇಲೆ ವರ್ಕೌಟ್ ಮಾಡಿದೆ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಅಫ್ಕೋರ್ಸ್ ನಾನು ವರ್ಕೌಟ್ ಮಾಡೋದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಸ್ವಲ್ಪ ನಂಗೆ ನಾಚಿಕೆ, ಅದಕ್ಕೋಸ್ಕರ. ಆ್ಯಕ್ಚುಲಿ ಸೂಪರ್ ಆಗಿತ್ತು ಗೈಸ್. ಇನ್ನೊಂದು 5 ಮಿನಿಟ್ಸ್ ಇದೆ ವರ್ಕೌಟು, ಮಾಡಿಬಿಡ್ಬೇಕು. ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಏನು ಮಾಡೋದು ನೋಡೋಣ. ಊಟ ಮಾಡಬೇಕಾಗುತ್ತೆ. ಊಟ ಮಾಡಿಬಿಟ್ಟು ಚೆನ್ನಾಗಿ ವಾಕ್ ಮಾಡಬೇಕು. ಆಮೇಲೆ ಅಜ್ಜಿ ಮನೆಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ ಇವತ್ತು. ತುಂಬ ದಿನ ಆಯಿತು ಹೋಗಿ. ಸೊ ಯಾ, ಮೊನ್ನೆ ಮಟನ್ ಎಲ್ಲ ಮಾಡಿದ್ರು, ನಮ್ಮ ತಾತ ಕರೆದ್ರು, ಬಟ್ ನಾನು ಹೋಗಲಿಲ್ಲ. ನಾನು ತಿಂತಾ ಇಲ್ಲ, ಅದಕ್ಕೋಸ್ಕರ ಹೋಗಿಲ್ಲ. ಸೊ ಯಾ, ಇವತ್ತು ಹೋಗ್ಬಿಟ್ಟು ಎಲ್ಲನೂ ಮಾತಾಡ್ಸ್ಕೊಂಡು
Patience, and I'll see you in the next video.
Done.
ಎತ್ಕೊಂಬರ್ತೀನಿ.
Bye.
Complete ಮಾಡೋಣ, ನಾನು ಎತ್ಕೊಂಬರೋದು. ಇದು ಕಂಪ್ಲೀಟ್ ಮಾಡು.
ನೋಡಿ ಗಾಯ್ಸ್, ಗಾಯನ ಅಲ್ಲುದ್ರೋಗಿದೆ. ತೋರ್ಸೆ.
ಫ್ರೆಂಡ್ಸ್ ಎಲ್ಲ ನಗಿತಿದೆ.
ನಿಮ್ಮ ಫ್ರೆಂಡ್ಸ್
ಒಬ್ಳು ಕುದ್ರೋಗೈತೆ.
ನಿಂಕೇನಾ ಫಸ್ಟ್ ಉದ್ರೋಗಿರೋದು?
ಫಸ್ಟ್ ಅವಳಿಗೆ, ನೆಕ್ಸ್ಟ್ ನನಗೆ. ಚೇತನ ಫಸ್ಟ್, ನೆಕ್ಸ್ಟ್ ನಾನು.
ಹಿಂಗೆ ತೆಗಿ, ಒಂಥರ ಚೆನ್ನಾಗೇ ಇದೆಯಾ ಬಿಡು. ಅಕ್ಕ ನೋಡು ಅಲ್ಲುದ್ರೋಗೈತೆ. ನಿಂಕು ಉದ್ರೋತೈತ್ ಮುನ್ನು.
ಹೌದಾ?
ಹೌದು.
ಹೋಗಿ 3 ತಿಂಗಳಾಗಿ ಬಿಡ್ದ ಹೋಗ್ತಾ.
3 ತಿಂಗಳಾದ್ಮೇಲೆ ಉದ್ರೋತೈತ.
ನಮ್ಮಮ್ಮ ನನ್ನ ಪಾಪು. ಇಲ್ಲ, ನೀವು ಇಲ್ಲ ಇಲ್ಲ ಬಾಯ್.
ಶುಕಿ ಪಪ್ಪಿ ಕೊಡೆ. ಗೈಸ್, ನನ್ನೇ ತುಳಿತಾ ಇದ್ದಾರೆ ಇವರು. ಗುಡ್ ಗರ್ಲ್. ಹೊಟ್ಟೆ ಕಿಚ್ಚು ಬಂದ್ಬಿಡ್ತು. ಅವಳು ನೋಡಿ, ನಂಗೆ ಪಪ್ಪಿ ಕೊಟ್ಲು. ಅವಳೇ ನಮ್ಮ ಮಗು ಇನ್ಮೇಲಿಂದ. ನೀನು ಹೋಗತ್ತ ಛೀ, ಗುಡ್ ಗರ್ಲ್. ಇವಾಗ ರಶ್ಮಿ ಹತ್ರ ಕೊಡೋತ್ರ ನೋಡ್ಕೊಳ್ಳಿ ಗೈಸ್ ಅವಳು. ನಾನು ಹೇಳಿಲ್ಲ, ನಾನು ಹೇಳಿಲ್ಲ. ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ ಅವಳು ಗೈಸ್. ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ ಅಂದ್ರೆ ಇದು ಗೈಸ್.
ಚಿಚ್ಚಿ ಏನು ಕೊಡ.
ನೋಡಿ ಗೈಸ್, ಗಾಯನ ಅದು ಫಸ್ಟ್ ಅಲ್ಲುದ್ರೋಗಿರೋದು ಇದು. ಏನ್ ಅನ್ಸ್ತೈತ್ ಗಾಯನ?
ಖುಷಿ.
ಖಾಲಿ ಖಾಲಿ ಅನ್ಸ್ತೈತಾ?
ಅಕ್ಕ.
ಅಲ್ಲಿ ಜಾಗ ಖಾಲಿ ಅನ್ಸ್ತೈತಾ?
ಇಲ್ಲ ಅಕ್ಕ, ನನಗೇನು ಖುಷಿ ಆಗ್ತೈತೆ ಅಲ್ಲದ್ರಾಗ.
ಅಲ್ಲುದ್ರೋಗಿರೋದು ಖುಷಿ ಆಗ್ತೈತಾ?
ನಂಗೆ ಇಷ್ಟು ದಿನ ಹಿಂಗೆ ಹಿಂಗೆ ಮಾಡಿ ಮಾಡಿ ನಂಗೆ ಅಲ್ಲಿ ಏನನ್ನ ತಗ್ಲಾಕೊಂಡ್ರೆ ಆಗಲ್ಲ.
ಓ, ಅಲ್ಲಾಡ್ತಾ ಇತ್ತ ಅದು?
ಅಲ್ಲಾಗ್ತಾ ಇದ್ದಿದ್ದಿಲ್ಲ. ಫಸ್ಟ್ ಗಟ್ಟಿ ಇತ್ತು ನಡ, ಅವಾಗ ಹೋಗಿ ತಗ್ಲಾಕೊಂಡ್ಬಿಡ್ತೈತೆ.
ಇವಾಗ ಹಂಗಾದ್ರೆ ನಿಂಗೆ ಅಲ್ಲಿ ಬೇಡ ಬಿಡು.
ನನ್ ಕಲ್ಲು ಬೆಳೆ ಕೂಡ ಅಲ್ಲೂ ಇಲ್ಲಿ ಬೆಲ್ರೆ ಕಿತ್ತ.
ಏಯ್, ಹಂಗೇನ ಮಾಡಿದೀಯ ಆಮೇಲೆ. ಸೊ ಗೈಸ್, ಇವಾಗ ನಾನು ಹೋಗಿ ಡಿನ್ನರ್ನ ಮಾಡ್ಕೋಬೇಕು. ಚಪಾತಿ ಮತ್ತು ಪನ್ನೀರ್ ಮಸಾಲ ಮಾಡಿದ್ದೆ, ಪನ್ನೀರ್ ಟಿಕ್ಕಾ what ever, ಅದನ್ನ ಪಾಲಕ್ ಪನ್ನೀರ್, ಓಕೆ ಯಾ, ಅದು ಮಾಡಿದ್ದೆ. ಸೊ ಅದನ್ನೇ ಇವಾಗ ಸ್ವಲ್ಪ ತಿನ್ಕೊಳ್ತೀನಿ ಆ್ಯಂಡ್ ನೆಕ್ಸ್ಟ್ ಆಮೇಲೆ ವಾಕ್ ಮಾಡೋಕ್ಕೆ ಹೋಗ್ತೀನಿ ಅಷ್ಟೇ ಗೈಸ್. ಇಷ್ಟೇ ನನ್ನ ಡೇ ಆಗಿದೆ. ಇದನ್ನೇನು ಡೈಲಿ ತೋರಿಸ್ಲಿ ಅನ್ನೋದು ಒಂದು ಬೋರಿಂಗ್ ನನಗೆ ಅಷ್ಟೇ.
ಏನು?
ಸೊ ಡಿನ್ನರ್ಗೆ chapati, chicken, carrot, paneer, palak paneer, yeah, ಇಷ್ಟು ಡಿನ್ನರ್ಗೆ. ಸೊ ಚಪಾತಿ ಸ್ವಲ್ಪ ಸೀದೋಯ್ತು, it's okay. So ಇವಾಗ ಕಷಾಯ ಕುಡಿತಾ ಇದ್ದೀನಿ. ಇಷ್ಟೇ guys, this is my food routine. Actually 15 ಡೇಸಿಂದನೂ routine ಇದೇ ಥರ ಇದೆ, ಏನೂ ಚೇಂಜಸ್ ಮಾಡಿಲ್ಲ. ಅಂದರೆ ಚಪಾತಿ ಇರುತ್ತೆ, ಪಲ್ಯ ಬೇರೆ ಬೇರೆ ಮಾಡ್ಕೊಳ್ತೀನಿ ಅಷ್ಟೇ. ಸೊ ಇವಾಗ ಟಿವಿ ಹಾಕ್ಕೊಂಡು ಬಿಗ್ ಬಾಸ್ ನೋಡಿಬಿಟ್ಟು ಮುಗಿಸ್ಬೇಕು ಅಷ್ಟೇ ನನ್ನ ಡೇ. ವಾಕಿಂಗ್ ಮಾಡಲ್ಲ ಗೈಸ್ ಇವತ್ತು, ನನಗೆ ಫುಲ್ ಟಯರ್ಡ್ ಆಗಿದೆ, ಅದಕ್ಕೆ ವಾಕಿಂಗ್ ಮಾಡಲ್ಲ. ಬಿಗ್ ಬಾಸ್ ಮುಗಿಯೋ ಗಂಟ ನಾನು ವಾಕಿಂಗ್ ಮಾಡಲ್ಲ. ಏನಂತೀಯ? ವರ್ಕೌಟ್ ಮಾಡ್ತಾಯಿದ್ದೀನಿ ಗೈಸ್ ಅಷ್ಟೇ, ವರ್ಕೌಟ್.
ಅಲ್ಲಿ ನೋಡಲ್ಲಿ ಒತ್ತು.
ಏನೋ ಇದೇನೋ ಬಂದ್ಬಿಟ್ಟೈತೆ,
ಏನು ಕಟ್ಟಂತ ಒತ್ತು.
ಏನೋ ಡೌನ್ಲೋಡ್ ಆಗ್ತಾಯಿದೆ ಅಂತ. ಡೌನ್ಲೋಡ್ ಆದಮೇಲೆ ಬಿಗ್ ಬಾಸ್ ಬರಬೇಕು ಇವಾಗ. ಬಿಗ್ ಬಾಸ್, ಬಿಗ್ ಬಾಸ್ ಹುಚ್ಚಿ ಆಗ್ಬಿಡ್ತೀನಿ ನಾನು ಬಿಗ್ ಬಾಸ್ ನೋಡಿ ನೋಡಿ. ಅದು ಯಾರು ಗೆಲ್ತಾರೋ ಗೈಸ್ ಆ ಬಿಗ್ ಬಾಸಲ್ಲಿ ನಿಜವಾಗ್ಲೂ. ಹನುಮಂತು ಗೆಲ್ತಾನಂತೆ ಸರ್ವೇಶ್ ಹೇಳ್ತಾ ಇರೋದು.
ಏನೋ ಏನೇನೋ ಬತ್ತೈತೆ ಬ್ರೋ.
ಏನೇನು ನೀನೇ ಓದ್ತಾ ಇರೋದಮ್ಮ?
ನಾನೇನು ಓದ್ತಿಲ್ಲಪ್ಪ ಸ್ವಾಮಿ. ಓಮ್ಗೆ ಹೋಗೋಣ. ಓಕೆ.
ಹಾಕಿ ಯೂಟ್ಯೂಬ್, ಪರವಾಗಿಲ್ಲ ಸ್ವಲ್ಪ.
ಏ, ಏನು ಇವಾಗ ಬಿಗ್ ಬಾಸ್ ಬತ್ತೈತೆ ಬ್ರೋ. ಸೊ ನಾನು ಆಗಲೇ ಹೇಳ್ದಂಗೆ ತುಂಬ ಜನ ನನ್ನ ಜಡ್ಜ್ ಮಾಡಿದ್ದಾರೆ, ನನ್ನ ಲುಕ್ ವೈಸ್ಗಾಗಿರ್ಬೋದು ಆ್ಯಂಡ್ ಏನು ನನ್ನ ಬಾಡಿ ಇದೆ ಅದಕ್ಕೋಸ್ಕರ. But at the end of the day ನನ್ನನ್ನು ನಾನು ಇಷ್ಟಪಡಬೇಕಾಗತ್ತೆ. ನಾನು ಅಷ್ಟೇ ಅಂದ್ಕೊಳ್ಳೋದು. ಬೇರೆಯವ್ರಿಗೆ ನಾನು ಚೆನ್ನಾಗಿ ಕಾಣಿಸ್ತೀನೋ, ಚೆನ್ನಾಗಿ ಕಾಣಿಸಲ್ವೋ ಅಥವಾ ಕೆಟ್ಟದಾಗಿ ಕಾಣಿಸ್ಬೋದು, ಬಟ್ ನನಗೆ ನಾನು ಇಷ್ಟಪಟ್ಟರೆ ಸಾಕು. ಆ್ಯಂಡ್ ಒಬ್ಬೊಬ್ಬರು ಅಂತಾರೆ ಜೀನ್ಸ್ ಎಲ್ಲ ಏನಕ್ಕೆ ಹಾಕೋಬೇಕು ಅಂತ. ಹಾಗಂತ ದಪ್ಪ ಇರೋರೆಲ್ಲ ಜೀನ್ಸ್ ಹಾಕ್ಕೊಂಡ್ಬಾರ್ದು ಅನ್ನೋದು I feel it's foolishness ಅಂತ ಅನಿಸುತ್ತೆ. ಸೊ ಎಲ್ಲರೂ ಒಂದೇ ಥರ ಇರಲ್ಲ, every body is different and ಎಲ್ಲರ ಬಾಡಿ ಕೂಡ ತುಂಬ ಚೆನ್ನಾಗಿದೆ ಅಂತ ನಾನು ಬಿಲೀವ್ ಮಾಡ್ತೀನಿ ಆ ಕಾನ್ಸೆಪ್ಟಲ್ಲಿ. Not because just ನಾನು ದಪ್ಪ ಇದ್ದೀನಿ ಅಂತ ಅಲ್ಲ, ಬೇರೆ ವಿಷಯ ಆಗಿರ್ಬೋದು. ಇವಾಗ ಸ್ಕಿನ್ ಕಲರ್ ಆ ಥರದ್ದು ಅಷ್ಟೇ. ಎಲ್ಲರಿಗೂ ಅವ್ರವ್ರದ್ದೇ, ಅವರು ಏನಂತಾರೆ, ಅವ್ರವ್ರ ರೀತಿಯಲ್ಲಿ ಅವ್ರವರು ಚೆನ್ನಾಗಿರ್ತಾರೆ. ಅದನ್ನು ನಾವು ಯಾರೂ ಆಗಿರಬಾರ್ದು ಜಡ್ಜ್ ಮಾಡೋದಕ್ಕೆ. ಅದು ನಾನು ಬಿಲೀವ್ ಮಾಡ್ತೀನಿ, ತುಂಬಾ ಬಿಲೀವ್ ಮಾಡ್ತೀನಿ. ಆ್ಯಂಡ್ ನಾನು ಜಾಸ್ತಿ ಯಾರನ್ನೂ ಜಡ್ಜ್ ಮಾಡೋಕ್ಕೆ ಹೋಗಲ್ಲ. ಅವ್ರು ನನ್ನ ಜಡ್ಜ್ ಮಾಡಿದ್ರೆ ಅಫ್ಕೋರ್ಸ್ ನಾನು ಕೂಡ ಜಡ್ಜ್ ಮಾಡ್ತೀನಿ. ಫಸ್ಟ್ ನೀನು ನೋಡ್ಕೊ ಹೋಗು ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಸೊ ಯಾ, ಈ ಥರದ್ದು ತುಂಬ ನನ್ನ ತಲೆಯಲ್ಲಿ ನನ್ನ ಡೌನ್ ಮಾಡೋದು ಅಂತಂದರೆ ಇದೊಂದು ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಈ ಒಂದು ಟಾಪಿಕ್ ಬಂದರೆ ನಾನು ಫುಲ್ ಹೋಗ್ಬಿಡ್ತೀನಿ. ಆ್ಯಂಡ್ ತುಂಬ ಟ್ರೈ ಮಾಡಿದ್ದೀನಿ. ನೀವು ನೋಡಿರೋ ಹಂಗೆ ನಾನು ಜಿಮ್ಗೆ ಹೋಗಿದ್ದೀನಿ, ನಾನೇ ಮನೇಲಿ ವರ್ಕೌಟ್ಸ್ ಮಾಡಿದ್ದೀನಿ, ಏನೇನೋ ಟ್ರೈ ಮಾಡಿದ್ದೀನಿ. ಬಟ್ ಅದನ್ನ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗದೆ ಫುಲ್ ಫ್ಲಾಪ್ ಆಗಿ ಒಂದೆರಡು ದಿನ ಮಾಡಿ, ಒಂದು 10 ದಿನ ಮಾಡಿ, ಇಲ್ಲ 10 ದಿನವೂ ಮಾಡಿರಲ್ಲ ನಾನು, ಒಂದು 5 ಡೇಸ್ 6 ಡೇಸ್ ಮಾಡಿಬಿಟ್ಟು ತಿರ್ಗಾ ನಂಗೆ ಇಷ್ಟ ಆಗ್ತಾಯಿರಲ್ಲ, ತುಂಬ ಕಷ್ಟ ಆಗ್ತಾಯಿರುತ್ತೆ. ಇಷ್ಟ ಆಗಿಂದ ತುಂಬ ಕಷ್ಟ ಆಗ್ತಾಯಿರುತ್ತೆ ನನ್ನ ಬಾಡಿಗೆ. ಸೊ ಅದನ್ನೆಲ್ಲ ನಾನು ತೊಗೊಂಡು ತೊಗೊಂಡು ಮಾಡಿರೋದು I feel happy ಮಾಡ್ತಾಯಿದ್ದೀನಿ. ಇನ್ನು ತುಂಬ ಟೈಮ್ ತೊಗೊಳುತ್ತೆ, ಬಟ್ it's fine. ಇವಾಗ ಒಂದು ರೇಂಜ್ಗೆ ನಾನು ಸೆಟ್ ಆಗಿದ್ದೀನಿ ಅನಿಸುತ್ತೆ. ಈ ಒಂದು ಫುಡ್ ರೋಟೀನ್ಗಾಗಿರ್ಬೋದು ಮತ್ತು ವರ್ಕೌಟ್ಸ್ಗಾಗಿರ್ಬೋದು ಚೆನ್ನಾಗಿ ಸೆಟ್ ಆಗಿದ್ದೀನಿ ಅಂತ ನಾನು ಹೇಳೋದಿಷ್ಟೇ. ಯಾರನ್ನೂ ಜಡ್ಜ್ ಮಾಡೋಕ್ಕೆ ಹೋಗ್ಬೇಡಿ. ಅಫ್ಕೋರ್ಸ್ ನಿಮ್ಮನ್ನೂ ಯಾರೂ ಜಡ್ಜ್ ಮಾಡೋಕ್ಕೆ ಬರಲ್ಲ. ಬಂದರೆ ಅಫ್ಕೋರ್ಸ್ ಬೈದ್ಬಿಟ್ಟು ನೀವು ಅವ್ರದ್ದು ಏನಿದೆ ಅದನ್ನ ಹೇಳ್ಬಿಟ್ಟು ಕಳಿಸ್ಬಿಡಿ ಅಷ್ಟೇ. ನಾನು ಇಷ್ಟೇ ಮಾಡೋದು ಗೈಸ್. ನನಗಿಷ್ಟ ಆಗಲಿಲ್ಲ ಅಲ್ಲೇ ಮೊಕ್ಕದ ಮೇಲೆ ಹೊಡ್ದಂಗೆ ಹೇಳ್ಬಿಟ್ಟು ಹೋಗ್ತಾ ಇರ್ತೀನಿ ಅಷ್ಟೇ. ಇಷ್ಟು ನನ್ನ ಒಂದು ಹೇಳ್ಬೇಕಂತಿತ್ತಿದ್ದು ತುಂಬ ದಿನದಿಂದ, ಅದಕ್ಕೋಸ್ಕರ ಇವಾಗ ಹೇಳ್ತಾ ಇದ್ದೀನಿ. Yes guys.
ಗೈಸ್, ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ವಾಮಿಟ್ ಬರಂಗೆ ಆಗ್ತಾಯಿದೆ. ಅದಕ್ಕೆ ನಮ್ಮ ಅತ್ತೆ ಕೈಲಿ ಒಂದು ದೃಷ್ಟಿ ತೆಗೆಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ. ಯಾರು ತೆಗಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾರು ನೋಡ್ತೀನಿ, ತೆಗೆಸ್ಕೊಂಡು ಹೋಗಬೇಕು. ಸೊ ಇವಾಗ ಚೆಕ್ ದೃಷ್ಟಿ ಆಗಿದೆಯಲ್ಲ ನೋಡೋಣ ಗೈಸ್. ಆಗಿಲ್ಲ ಅಂದರೆ ಫ್ಲಾಪ್ ಶೋ, ಆಗಿದ್ದರೆ ಸೂಪರ್. ನೋಡಿ ಗೈಸ್, ಆಗಿರಂಗಿದೆ. ಆಗೈತಲ್ಲ ಅತ್ತೆ?
ಇರು, ಪಟ್ಗುಡ್ತೈತೆ. ಓ, ಆಗೈತೆ ಆಗೈತೆ, ದೃಷ್ಟಿ ಆಗೈತೆ. ಓ, ಏನು ಪಟಾಕಿ ಥರ ಹೊಡಿತೈತೆ.
ಆಗೈತತೆ. ನನಗೇನೋ ಒಂಥರ ಆತಾಯ್ತು.
ತೂತು ಅಂತ.
ಡಮ್ ಡಮ್ ಅಂದ್ರೆ ಆಗೈತೆ ತಾನೆ.
ಹ್ಮ್.
ನೋಡಿ ಗೈಸ್, ಆ್ಯಕ್ಚುಲಿ ದೃಷ್ಟಿ ಆಗಿದೆ. ನಾನು ಕಾಲು ಇದಾಕೊಂಡಿದ್ದೀನಿ, ಕೈ ಕೇಕ್ಬಿಡು.
ಕೈಗೆ ಎರಡು ಕೈ ಕಿಕ್ಕು. ಎರಡು ಕೈ ಕಿಕ್ಕು.
Super super.
ಹಾ, ಇಕ್ಕೊಂಬತ್ತೆ.
ದೃಷ್ಟಿ ಹೋಯ್ತು. ಶುಕಿ ಬತ್ಯಾ? I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. If in case ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ please make sure to like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.